Hello guys, welcome back to my YouTube channel. Yes guys, videos ಮಾಡಿ ತುಂಬ ದಿನ ಆಯಿತು. ಸೊ ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವಾಗಲೇ ನಾನು ಫ್ರೀ ಆಗಿದ್ದು. ಸೊ ಇವತ್ತು ಏನು ಸ್ಪೆಷಲ್ ಅಂದರೆ, ಇವತ್ತು ನಮ್ಮಮ್ಮನ ಬರ್ಡೇ ಇದೆ. ಅದಕ್ಕೆ ನನ್ನ ಕಡೆಯಿಂದ ಏನಾದರೂ ಒಂದು ಸ್ಮಾಲ್ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಪ್ರತಿ ವರ್ಷವೂ ಒಂದು ಸ್ಮಾಲ್ ಕೇಕ್ ತೊಗೊಂಬಂದು ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ. ಈ ಸಲ ಏನಾದರೂ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು, ಸೊ ನಮ್ಮಮ್ಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಕೊಡ್ಸೋಣ ಅಂತ. ಅದು ಯಾವ ಥರ ಕೊಡಿಸ್ತೀನಿ ಅಂದರೆ, ಚೀಟಿ ಬರೆಯೋಣ ಅಂತ. ಸೊ ಎರಡೆರಡು ಚೀಟಿ ಬರೆದು ನಮ್ಮಮ್ಮಗೆ ಪಿಕ್ ಮಾಡೋಕ್ಕೆ ಹೇಳ್ತೀನಿ. ಸೊ ಅವ್ರು ಅದು ಯಾವ್ದು ಪಿಕ್ ಮಾಡ್ತಾರೋ ಅದನ್ನು ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಇದೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ನಮ್ಮಮ್ಮ ಇವಾಗ ರೆಡಿ ಆಗ್ತಿದ್ದಾರೆ, ಅವ್ರನ್ನ ಕರ್ಕೊಂಡು ಆಚೆ ಹೋಗ್ತೀನಿ. ಆಚೆ ಹೋಗಿ ಅವ್ರು ಯಾವ್ದು ಪಿಕ್ ಮಾಡ್ತಾರೋ ಅದೆಲ್ಲ ಕೊಡಿಸ್ಕೊಂಡು ಅವ್ರಿಗೆ ಸ್ವಲ್ಪ ಆದರೂ ಖುಷಿ ಪಡ್ಸೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ ಗೈಸ್. ನೋಡೋಣ ಹೇಗೆ ಬರುತ್ತೆ ವಿಡಿಯೋ ಅಂತ. ಸೊ ಬನ್ನಿ, ನಮ್ಮಮ್ಮ ರೆಡಿಯಾಗಿದ್ದಾರೆ ಅನಿಸುತ್ತೆ, ಕರ್ಕೊಂಡು ಬೇಗ ಹೊರಟ್ಬೇಡ. ಚೂ ಅಚ್ಚು ಚುಕ್ಕಿ ಎಲ್ಲಪ್ಪ, ಚುಕ್ಕಿ ಎಲ್ಲಿ, ಚುಕ್ಕಿ ಎಲ್ಲಿ, ಚುಕ್ಕಿ?
ಹೋಗು. ಯಾರ ಜೊತೆ ಬಂದಪ್ಪ ನೀನು?
ಅಚ್ಚು ಬಾ ಹೋಗೋಣ ಬಾ.
ನೋಡ್ತಾನೆ ನೋಡಿ ಇಲ್ಲಿ
ಚುಕ್ಕಿ ಚುಕ್ಕಿ ಎಲ್ಲಿ, ಚುಕ್ಕಿ ಕರಿ, ಚುಕ್ಕಿ ಎಲ್ಲಿ ಬಂದ? ಚುಕ್ಕಿ ಅಕ್ಕ ಬಂದ, ಎಲ್ಲಿ ಅಕ್ಕ?
ಇಲ್ಲಿ ನೋಡಿ ಮುಖ ಹೆಂಗ್ ಮಾಡ್ತಾನೆ.
ಚಾಕಿ ಬೇಕಪ್ಪ ನಿಂಗೆ?
ಹೋಗೋಣ ಹೋಗೋಣ
ಚಾಕಿ ಬೇಕಾ? ಚಾಕಿ ಚಾಕಿ ಬೇಕಾ? ಚಾಕಿ ಓನ್ ಬೇಕಪ್ಪ, ಓನ್
ಓನ್ ಓನ್ ಓನ್ ಓನ್ ಓನ್ ಓನ್.
ಬಾ.
ಅಲ್ಲೋಡು, ಲೈಟು ಲೈಟ್ ಲೈಟ್ ಹಾಕ್ತಿದ್ದಾನೆ ಮಾಮ, ಲೈಟ್ ಹಾಕ್ತಿದ್ದಾನೆ, ಏನು ಮಾಡ್ತಿದ್ದಾನೆ ಮಾಮ?
ಕೆಳಗಡೆಗೆ ಬಿಡು, ಬಿಡು ಚೈತ್ರ ಕೆಳಗಡೆಗೆ.
ಅವಲಕ್ಕಿ ಪವಲಕ್ಕಿ
ಚೈತ್ರ
ಓಣ ಓಣ ಆಚೆ ಹೋಗೋಣ, ಆಚೆ ಹೋಗೋಣ. ಯಾರು ಬೇಕು? ಯಾರು ಬೇಕಾ ನಿಂಗೆ? ಲೈಟ್ ಬೇಕಾ?
ಓಯ್ ಬಾ ಬಾ.
ಲೈಟ್ ಬೇಕಾ? ಲೈಟ್ ಬೇಕಾ? ಯಾರು? ಗೈಸ್, ನಮ್ಮಮ್ಮ ಈ ತರ ರೆಡಿ ಆಗಿದ್ದಾರೆ. ಇವಾಗ ಎಲ್ಲೋಗ್ತಿದೀವಿ ಅಂತ ಗೊತ್ತಾ?
ಎಲ್ಲಿಗೆ ಎಲ್ಲಿಗೆ
ಹಾ, ಗೊತ್ತಿಲ್ಲದೆ ರೆಡಿ ಆಗ್ಬಿಟ್ಟ.
ನೀ ಹೇಳ್ಬೇಕು ತಾನೆ.
ಸ್ಮಾಲ್ ಸರ್ಪ್ರೈಸ್ ಕೊಡೋಣ ಅಂತ ಪ್ಲಾನ್ ಮಾಡಿದ್ದೀನಿ ನಾನು ಪಾಪ. ಏನೋ ಹಾ, ಅವ್ನು ಕಾರ್ ಓಡಿಸೋದ್ರಲ್ಲಿ ಫುಲ್ ಬ್ಯುಸಿ ಇದ್ದಾನೆ ಗೈಸ್. ಹುಡ್ಗ ಇನ್ನ ಎಲ್ಬೋರ್ಡು, ಅದಕ್ಕೆ ಅದಕ್ಕೇನೆ ಇವಾಗ ನಾನು ಚೀಟಿ ಬರ್ದಿದ್ದೀನಿ, ಒಂದು ಐದು ಚೀಟಿ ಬರ್ದಿದ್ದೀನಿ. ಸೊ ಎರಡೆರಡು ಚೀಟಿ ಕೊಡ್ತೀನಿ, ಅದರಲ್ಲಿ ನೀನು ಯಾವುದು ಪಿಕ್ ಮಾಡ್ತೀಯೋ ಅದು ಇವತ್ತು ನಿನಗೆ, ಸರಿನಾ? ಸೊ ಫಸ್ಟು ಇದೆರಡು ಇಸ್ ನೋಡಿ, ಇದರಲ್ಲಿ ಇದ್ರಲ್ಲಿ ಯಾವ್ದು ಚೂಸ್ ಮಾಡ್ತೀಯೋ ಅದು ಹ್ಞೂ ಪಿಕ್. ಅಬಾಬಾ ಏನೈತೆ?
ಡಾಬಾ.
ಡಾಬಾ. ಗೈಸ್, ಡಾಬಾ ಚೂಸ್ ಮಾಡಿದ್ದಾರೆ ನಮ್ಮ ಮಮ್ಮಿಯವರು. ಗೈಸ್, ಡಾಬಾಸ್ಪೇಟೆ ಹತ್ರ ಒಂದು ಜೈನ್ ಡಾಬಾ ಇದೆ. ಸೊ ಅಲ್ಲಿ ಫುಡ್ ತುಂಬ ಚೆನ್ನಾಗಿರುತ್ತೆ. ಸೊ ಲಾಸ್ಟ್ ಟೈಮ್ ಎಲ್ಲ ಅಲ್ಲೇ ಹೋಗಿದ್ದು. ಸೊ ಅದಕ್ಕೋಸ್ಕರ ಇವಾಗ ಅದೇ ಡಾಬಾ ಚೂಸ್ ಮಾಡಿದ್ದೀನಿ. ಎಸ್, ಬನ್ನಿ ಹೋಗೋಣ ಈಗ ಡಾಬಾಗೆ ಹೋಗ್ಬಿಟ್ಟು ನೆಕ್ಸ್ಟು ಏನಿದೆ, ನೆಕ್ಸ್ಟ್ ಏನು ಬರುತ್ತೆ, ಏನು ಚಾಯ್ಸ್ ಮಾಡ್ತಾರೆ ಅದನ್ನು ನೆಕ್ಸ್ಟ್ ಅವ್ರಿಗೆ ಕೊಡ್ತೀನಿ, ಓಕೆನಾ? ಇವಾಗ ಡಾಬಾ ರೀಚ್ ಆಗಿದ್ದೀವಿ. ಬನ್ನಿ, ನಮ್ಮ ಅಮ್ಮಗೆ ಏನು ಇಷ್ಟ ಕೊಡ್ಸೋಣ. ಚೆನ್ನಾಯ್ತಾ? ಹ್ಞೂ ಚೆನ್ನಾಯ್ತಾನು? ಗೈಸ್, ಫುಡ್ ಮಾತ್ರ ಸಕ್ಕತ್ತಾಗಿದೆ. ಆ್ಯಕ್ಚುಲಿ ಇದು ನಾನು ಥರ್ಡ್ ಟೈಮ್ ಬರ್ತಾ ಇರೋದು. ಸೊ ಟೇಸ್ಟ್ ಮಾತ್ರ ಸೇಮ್ ಟೇಸ್ಟು, ಚೆನ್ನಾಗಿದೆ. ಸೊ ನೀವು ಯಾರಾದರೂ ಈ ಕಡೆ ಬಂದರೆ ಸೊ ಈ ಹೋಟೆಲ್ನ ನಾನು ರೆಫರ್ ಮಾಡ್ತೀನಿ. ಇದಿರೋದು ಡಾಬಸ್ಪೇಟೆ ಹೈವೇಯಲ್ಲಿ, ಹೋಟೆಲ್ ನೇಮ್ ಜೈಂದ್ ಅಂತ. ಸಕ್ಕತ್ತಾಗಿದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಗೈಸ್, ಇವಾಗ ಊಟ ಆಯಿತು. ಸೊ ಇವಾಗ ಸೆಕೆಂಡ್ ಚೀಟಿ ಯಾವತ್ತು ತೆಗಿತಾರೆ ಅಂತ ನೋಡೋಣ. ಗೈಸ್ ನೋಡಿ, ಫಸ್ಟ್ ಎತ್ತಿದ್ರೆ ನನಗಂತೂ ಗೊತ್ತಿಲ್ಲ, ಯಾಕಂದರೆ ಅಯ್ಯಯ್ಯಯ್ಯಯ್ಯೋ, ಯಾಕಂದರೆ ನಾನು ಯಾವತ್ತೂ ಕರ್ಕೊಂಡು ಹೋಗಿಲ್ಲ ಅಲ್ಲಿಗೆ. ಸೊ ನೋಡ ಯಾವ್ದು ಎತ್ತುತ್ತಾರೆ. ಹ್ಞೂ ಒಬ್ಬ ದೇವಡ, ಏನು ಆ
ಏನು ಬ್ಯೂಟಿ ಪಾರ್ಲರ?
ಏನ್ ಮಾಡ್ಸ್ಕೊಂತೀಯ
ಏಯ್ ತಗೋ, ನೀನು ಮಾಡ್ಕೊಳಕ.
ನಿನ್ಗೆ?
ನನಗೇನು ಮಾಡ್ತೀಯ ಕೋಕ?
ನನಗದೆಲ್ಲ ಗೊತ್ತಿಲ್ಲ, ಅದೇ ತಾನೇ ಎತ್ತಿರೋದು. ಇದ್ರಲ್ಲಿ ಏನಿತ್ತು ನೋಡು,
ಏನಿದು ಸಂತೆ ಬೀದಿಗ?
ಅದೇ ಎತ್ಬೇಕಿತ್ತು, ಮತ್ತೆ ಇದು ನೇನು ಎತ್ಕೊಂಡೆ ನೀನು. ಈಗ ಅದೆಲ್ಲ ಗೊತ್ತಿಲ್ಲ, ಬರ್ಬೇಕಷ್ಟೆ.
ಹ್ಞೂ, ಬರ್ಬೇಕು.
ಏನ್ ಮಾಡಿಸ್ಕೊಂತೀಯ ನೀನೇ ಡಿಸೈಡ್ ಮಾಡಿ ಬೇಗ ಹೇಳು.
ಬೇಡ ನೀನೇ, ಯಾವುದು ಬೇಡ ನಂಗೆ.
ಗೈಸ್ ನೋಡಿ ಗೈಸ್, ನಾನು ಮೋಸ ಎಲ್ಲ ಮಾಡಲ್ಲ ಮಮ್ಮಿ, ಯಾವ್ದು ಎತ್ತೀಯೋ ಅಲ್ಲಿಗೆ ಕರ್ಕೊಂಡು ಹೋಗೋದು. ಗೈಸ್ ನೋಡಿ, ನಾನು ನನ್ನ ಬದಲು ನೀನೇ ಮಾಡಿಸ್ಕೊಂತ ಇದ್ದ ಮಮ್ಮಿ, ಆದರೆ ನಾನು ಮಾಡಿಸ್ಕೊಳ್ಳಲ್ಲ ಗೈಸ್. ಏನಾದರೂ ಅದೇನಾದರೂ ಆಗಿರ್ಬೋದು, ಯಾವುದಾದ್ರೂ ಒಂದಾದ್ರೂ ಮಾಡಿಸೇ ಮಾಡಿಸ್ತೀನಿ ಗೈಸ್. ಸೊ ಎಸ್, ಇವಾಗ ಪಾರ್ಲರ್ಗೆ ಹೋಗೋಣ, ನೋಡೋಣ ನಮ್ಮಮ್ಮ ಏನು ಮಾಡಿಸ್ಕೊತೈತೆ ಅಂತ ಗೊತ್ತಿಲ್ಲ ಸೀರಿಯಸ್ಲಿ.
ಏಯ್ ಸುಮ್ಮನೆ.
ಸುಮ್ಮನೆ ಇರೋಲ್ಲ, ಅದು ನೀನೇನು ಕೆತ್ತದೆ, ಸಂತೆದೇ ಎತ್ತಬೇಕಿತ್ತು, ಸಂತೆಗೆ ಕರ್ಕೊಂಡು ಹೋಗ್ತಾ ಇದ್ದೆ, ನಾನೇ ಹಾಕಿದ್ದು.
ನೀ ಅದನ್ನ ಹಾಕು ಅಂತ ಯಾರು ಹೇಳಿದ್ರು? ಹ್ಞೂ, ಬೇಕು ಅಂತಾನೆ ಹಾಕುತ್ತಾರೆ.
ಎಸ್ ಬನ್ನಿ ನೋಡೋಣ. ಗೈಸ್, ನಮ್ಮಮ್ಮ ಬರಲ್ಲ ಅಂತ ಹಠ, ನೀನೇ ಮಾಡಿಸ್ಕೊ ಅಂತ. ಸೊ ಫೋರ್ಸ್ ಮಾಡಿ ನಮ್ಮಮ್ಮನ ಕರ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಬ್ಯೂಟಿ ಪಾರ್ಲರ್ ನಮ್ಮಮ್ಮನ ಇದ್ದೂವರೆಗೂ ನಾನು ಕರ್ಕೊಂಡು ಹೋಗಿಲ್ಲ ಯಾವತ್ತು, ಅವರು ಯಾವತ್ತೂ ಹೋಗಿಲ್ಲ. ಸೊ ಫಸ್ಟ್ ಟೈಮ್ ಹೋಗ್ತಿರೋದು, ಏನು ಮಾಡಿಸ್ಬೇಕಂತನೂ ಐಡಿಯಾ ಇಲ್ಲ. ನಾನು ಒಂದು ಸ್ಮಾಲ್ ಹೇರ್ ಕಟ್ ಮಾಡ್ಸೋಣ ಅಂತ. ಬಾ ಬಾ ಹೇರ್ ಕಟ್ ಮಾಡಿಸ್ಕೊ ಹೇರ್ ಕಟ್ ಮಾಡ್ಸೋಣ ಅಂತ ಇದ್ದೀನಿ. ಸೊ ಅದ ಅದಾದರೆ ಮಾಡಿಸ್ಕೊತಾರೆ ಅಂತ. ಸೊ ಬನ್ನಿ ಮಾಡಿಸೇ ಬಿಡೋಣ ಇವತ್ತು ಆಗಿದ್ದಾಗಿ. ಫಸ್ಟ್
ಬಾಯ್.
ಅಲ್ಲಿ
ನಾನು ಹಚ್ಚಿದ್ದೀನಿ
ನಿಮಿಷ ಲೇಟಾಗಿ
ಹೇರ್ ಕಟ್ಟು ಅವ್ರದ್ದು ಐಬ್ರೋಮ.
ಬನ್ನಿ, ಕಾಲಂಟನ ಇಷ್ಟ ತಕ
ಬಂದಿದ್ದೀರಾ ಬನ್ನಿ. ನೋಡಮ್ಮ, ಇಷ್ಟು ಮಾಡ್ಲಾ?
ಹ್ಞೂ
ಕೇಸ್ ಆದ್ರೂ ಏನಿಲ್ಲ, ಸುಮ್ಮನೆ ಅವ್ರ ಪಾಪ ಅವ್ರ ಹಸ್ಬೆಂಡ್.
ಮನೇಲಿ ಹೇರ್ ಕಟ್ ಮಾಡಿಸ್ಬಿಟ್ಟೆ ಗೈಸ್ ನಮ್ಮ ಅಮ್ಮಂಗೆ.
ಅದು ಮನೇಲೆ ಮಾಡ್ಕೊಂಡಿದ್ರೆ ಬೇಡ
ಮನೇಲಿ ಮಾಡ್ಕೊಂತಿದ್ದ, ಅದಕ್ಕೆ ತಾನೇ ಇಲ್ಲಿ ಕರ್ಕೊಂಬಂದಿದ್ದು.
ಇಲ್ಲ ಮನೇಲೆ
ಮನೇಲಿ ನಿಜ ಮಾಡಿಸ್ಕೊಂತಿದ್ದ.
ಕೊಡು.
ಅದೇನ್ ಬೇಡ ಬಾ, ಇದಾಗಿದೆ.
ಕಟ್ ಮಾಡಿ ಚೆನ್ನಾಗಿ ಕಾಣಲ್ವಾ?
ಕೂದಲು ಕಟ್ ಮಾಡಿದ್ ಮೇಲ್ ಕಟ್ ಮಾಡಿದ್ರ, ಕೆಳಗಡೆ ತಾನೇ ಕಟ್ ಮಾಡಿ. ನಿನ್ ಕೂದಲು ಬಿಟ್ಟ ಕಾಣಿಸ್ತೈತೆ.
ಹ್ಞೂ
ಮಾಡಿಸ್ಕೊಂಬಿಟ್ಟಲ್ಲ ಅಂತೂ ಇಂತೂ ಫಸ್ಟ್ ಟೈಮ್ ಪಾರ್ಲರಿಗೆ ಬಂದು ಹೇರ್ ಕಟ್ಟು. ಗೈಸ್ ಇವಾಗ ಗೈಸ್ ಇವಾಗ ಹೇರ್ ಕಟ್ ಆಯ್ತು.
ಯಾವ್ದಾರು ಹಣೆ ಒಪ್ಪಲ್ಲ
ಸೊ ನೆಕ್ಸ್ಟ್ ಥರ್ಡ್ ಚೀಟಿ ಏನೆತ್ತುತ್ತಾರೆ ನೋಡೋಣ ಬನ್ನಿ.
ಹಣೆದಲ್ಲ.
ಇವಾಗ ಇದು ಮೂರನೇದು. ಹಾಂ ತೆಗಿ ಮಮ್ಮಿ. ಏನು
ಏನಿದು?
ಹಾಂ
ಸೀರೆ ಸೀರೆ.
ಇದೇನು ನೋಡು,
ಇದು ಚಪ್ಪಲಿ.
ಯಾವ್ದು ಬೇಕು
ಯಾವ್ದು ಬೇಡ ನೋಡಿ, ಸಾಕು ಇರೋ ಸೀರೆನೇ.
ಇವಾಗ? ಫಸ್ಟ್ ಸೀರೆ ಎತ್ತಿರೋದು ಸೀರೆ ನಡಿ.
ಹಾಂ,
ಯಾವುದು ನೀನು ಯಾವ್ದು ಹೇಳ್ತಾ ಅದು ಇದರಲ್ಲಿ ಇದೆರಡೇ ಕಲರ್ಸಾ? ಹ್ಞೂ
ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಕಣ್ಣು ಚೆನ್ನಾಗಿ ಕಣ್ಣಿಗೆ ಕಾಣ್ತಾ ಇರ್ತಾನೆ ಫೋಟೋ.
ಇರೋದು ಇವೆರಡೇ.
ಅಷ್ಟೇ ಚೆನ್ನಾಗಿದೆ.
ಯಾವ್ದು ಕಲರ್ ಇಲ್ವೋ ಅದೇ.
ಇದು ತಗೋ, ಚೆನ್ನಾಗಿದೆ ಅದು.
ಹೋಗ್ತಿದ್ದೆ ಮನೆಯಲ್ಲಿ.
ಹಾಂ
ಬೇಡ ಅಂದೆ.
ಇದೇ ತಗೋ, ಇದೇ ತಗೋ, ಇಲ್ಲ ಆ ಕಲರೇ ತಗೋ. ಗೈಸ್ ಇದು ನಾಲ್ಕನೇದು, ಮೂರಾಗಿದೆ. ಹ್ಮ್
ಆಂಟಿ ಲಕ್ಕಿ ಲಕ್ಕಿ ಲಕ್ಕಿ
ಓಲೆ ಓಲೆ
ಏನೇ ಓಲೆ
ಓದೇನು
ಆಂಟಿ, ಓಲೆ ಆಂಟಿ.
ಓಲೆ ಇರಂಗ.
ಅವಾಗಲೇ ಹೇಳಿಂತ ನೀನು ತಗೊಳಕ್ಕೆ, ನೀನು ಬೇಡ ಅಂದಿ ನೋಡು ಓಲೆ ಅದು.
ಹ್ಞೂ ಹ್ಞೂ ನಂಗೇನು ನನ್ಗೇನು ಗೊತ್ತಿರ್ಲಿಲ್ಲ ಅವಳು ಬರ್ತಿರೋದು ಬರ್ತಿರೋದೇನು ಅಂತ ಗೊತ್ತಿಲ್ವಲ್ಲ.
ಪರವಾಗಿಲ್ಲ ಆಂಟಿ, ಲಕ್ ಚೆನ್ನಾಗಿದೆ ಅವತ್ತು ನಿಂದು. ಇಲ್ಲ ಓಲೆ ಅದು.
ಅಲ್ಲಡಿ ಪ್ರೇಮ್ ಶಿವ
ಹಿಂಗೆ ಹಿಂಗೆ ಅದು ಯೂಟರ್ನ್ ಈ ಕಡೆ ಓಲೆ.
ಓಕೆನಾ? ಹಾ ಗುರು, ಅಮ್ಮ ಇವಾಗ ಓಲೆ ಚೂಸ್ ಮಾಡಿದೆ.
ಓಲೆ ಓಲೆ.
ಸೊ ಅದಕ್ಕೆ ಇವಾಗ ಜ್ಯುವೆಲರಿ ಶಾಪಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವರಿಗೆ ಸಿಲ್ವರಲ್ಲಿ ಅವಾಗ ನೋಡಿದ್ರು ಒಂದು ಓಲೆ, ಸೊ ಅದಕ್ಕೆ ಆ ಓಲೆನ ಸಿಲ್ವರಲ್ಲೇ ನೋಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅಥವಾ ಓಕೆನಾ? ಸಿಲ್ವರ್ ಓಕೆನಾ?
ಹಾ, ಬೆಳ್ಳಿದು.
ಹ್ಞೂ, ಅದೇನೆ ಹೇಳಿದ್ದು ನಾನು, ಸಿಲ್ವರ್ ಅಂದ್ರೆ ಬೆಳ್ಳಿನ ನಡಿ.
ಬೆಳ್ಳಿ.
ಹ್ಞೂ ಹೇಳಿ,
ಚೆನ್ನಾಗೈತೆ ನೋಡಿ.
ಓಕೆ ಅಲ್ಲ?
ಹ್ಞೂ ಓಕೆ
ಅದೇ ಅಲ್ಲ ಮಮ್ಮಿ?
ಹ್ಞೂ, ಅದೇ ಅದೇ ಅದೇ.
ಆಂಟಿ, ಓಕೆನಾ?
ಹಾಕೊಂಡು ನೋಡ್ರಿ ಗೌಡ್ರ.
ಶರ್ಟ್ ತಗೊಳ್ಳಿ.
ನೇಮ್
ಚೈತ್ರ.
ಫ್ಲವರ್.
ಸಿಕ್ಸ್.
ಇವಾಗ ಓಲೆ ತಗೊಂಡಿದ್ದಾಯ್ತು. ಸೊ ಇವಾಗ ಲಾಸ್ಟ್ ಇನ್ನೊಂದು ಚೀಟಿ ಇದೆ. ಸೊ ಲಾಸ್ಟ್ ಒಂದಿದೆ, ಇದ್ರಲ್ಲಿ ಏನು ಬರ್ದಿದ್ದೀನಿ ಅಂತಿದ್ಯಾ?
ಎಕ್ಸ್ ವಿ ಅದಕ್ಕೂ ಹೋಗಿದೆ ಗೊತ್ತಾ, ಬೇರೆ ಸೈಕಲ್
ಸೊ ಅದೊಂದ್ರಲ್ಲಿ ಯಾವ್ದು ಪಿಕ್ ಮಾಡ್ತಾರೆ ನೋಡಿ. ಹಾಂ, ಇದು ಲಾಸ್ಟ್ ಮಮ್ಮಿ. ಅಯ್ಯೋ, ಇದಾಗ್ತಾ ಇಲ್ಲ. ಓಕೆ, ಹ್ಞೂ ತಗೋ, ಲಾಸ್ಟ್ ಇದು ಮಿಸ್ ಆಯ್ತು. ಚಾಟ್ಸ್ ಇದ್ರಲ್ಲಿ ಐಸ್ ಕ್ರೀಮ್ ಬರ್ದಿದೆ. ಯಾವ್ದು ಬೇಕೆಲ್ಲ ಆಯ್ತು. ಇದೊಂದು ಯಾವ್ದು ಯಾವ್ದು ಹಿಂಗೆ ಯಾವ್ದು ಓಕೆನೋ ಅದೇ ಕೊಡ್ಸ್ತೀನಿ.
ನೀನು ತಗೊಂತೀರ ಐಸ್?
ಐಸ್ ಕ್ರೀಮಾ ಚಾಟ್ಸಾ?
ತಗೋ ನೀನು ಐಸ್ ಕ್ರೀಮ್, ನಂಗೆ ಬೇಡ.
ಅವಳ ಐಸ್ ಕ್ರೀಮ್
ಹಾಂ, ಐಸ್ ಕ್ರೀಮಾ?
ತಗೋ ನೋಡಿ ಯಾವುದೋ ಒಂದು.
ಚಾಟ್ಸ್ ಕ್ಯಾನ್ಸಲಾ? ಹೋಗ್ಲಿ, ಇದೊಂದು ಅವ್ರಿಗೆ ಯಾವ್ದು ಇಷ್ಟನೋ ಅದೇ ಕೊಡ್ಸೋಣ. ಗೈಸ್, ಐಸ್ ಕ್ರೀಮ್ ಕೊಡ್ಸಿದ್ದೀನಿ ನಮ್ಮ ಮಮ್ಮಿಗೆ. ಆ್ಯಕ್ಚುಲಿ ಚಾಟ್ಸ್ ಬಂತು. ಸೊ ಸ್ವಲ್ಪ ಕಾಂಪ್ರೋ ಆಗಿದ್ದೀನಿ, ಎಲ್ಲದೂ ಅವಳು ಚೂಸ್ ಮಾಡಿದ್ದೆ ಕೊಡ್ಸಿದ್ದೀನಿ. ಸೊ ಲಾಸ್ಟು ಚಾಟ್ಸ್ ಬೇಡ, ಐಸ್ ಕ್ರೀಮೇ ಕೊಡ್ಸೋನು. ಸೊ ಅದಕ್ಕೆ ಐಸ್ ಕ್ರೀಮ್ ತೊಗೊಂಡಿದ್ದೀನಿ ಗೈಸ್. ಈಗ ನಮ್ಮ ಜೊತೆ ಸುನೀಲ್ ಅವರು ಜಾಯ್ನ್ ಆಗಿದ್ರು ಅವಾಗಲೇ. ಸುನೀಲ್ ಅವ್ರಿಗೆ ತಲೆ ಕೆಟ್ಟೋಗೈತೆ, ಮದುವೆ ಆದರೆ ನಾನು ಹಿಂಗೆಲ್ಲ ಕೊಡ್ಸ್ಬೇಕಲ್ಲ ಅಂತ.
ಯಾಕೆ ಮೇಡಮ್?
ಅದಕ್ಕೆ ಮದುವೆ ಆಗ್ಬೇಡ ಅಂತ ಹೇಳ್ತಾ ಇದ್ದೀನಿ.
ನಾವು ಆಗಲ್ಲ ಮೇಡಮ್, ಹಿಂಗೆ ಇರ್ತೀವಿ. ದಾಬಸ್ಪೇಟೆ ಚೆನ್ನಾಗಿದೆ, ಹಿಂಗೆ ಇರ್ತೀವಿ, ಹಿಂಗೆ ಇರ್ತೀವಿ.
ಹಿಂಗೆ ಇರು ನೀನು.
ಇವಾಗ ಚೆನ್ನಾಗಿಲ್ವಾ? ಚೆನ್ನಾಗಿದೆ ತಾನೆ?
ದಾಬಸ್ಪೇಟೆ ಇವಾಗ ಇವಂದಾಗೈತದ.
ಚೆನ್ನಾಗಿಲ್ವಾ? ಚೆನ್ನಾಗಿದೆ ಅಲ್ಲಿ, ಆರಾಮಾಗಿದೆ ಆಂಟಿ. ನಿನಗಿಂತ ಬೆಟ್ರು ಚೆನ್ನಾಗಿದೆ ಇಲ್ಲಿ, ಆರಾಮಾಗಿದೆ. ದಾಬಸ್ಪೇಟೆ ಬಂದು ಎಲ್ಲ ದಪ್ಪ ಆಗಿ ಹೊಟ್ಟೆ ಬಿಟ್ಕೊಂಡು ಆರಾಮಾಗಿ ಓಡಾಡ್ತೀವಿ.
ಓಕೆ ಗೈಸ್, ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you, good night.